ಜೈ ಮಂಗಲಂ.
ಜಯ ನಮಃ ಪಾರ್ವತಿ ಶಿವರ ರಮಾದೇವಿ.
ಅಲ್ಲೇ ಒಬ್ಬೊಬ್ಬರ ಬೆಳಗ್ಗೆ ಇಡ್ರಿ, ಎಲ್ಲ ಕಾಯಿ ಇಡ್ರಿ.
ಬೆಳಗ್ರಿ. ಬೆಳಗ್ರಿ, ಒಬ್ಬೊಬ್ರು ಬೆಳಗ್ರಿ.
ಬೆಳಗ್ಗೆ ಇಡ್ರಿ ಬಾಬಾ, ಆರತಿ ಎಲ್ಲ ಇಡ್ರಿ. ಆರತಿ ಎಲ್ಲ ಇಡ್ರಿ. ಹ್ಮ್, ಊಟ ಶುರು ಮಾಡ್ರಿ. ಅದು ತೆಗೀರಿ ಬಾ.
ಹೆಸರು ಹೇಳ್ರಿ.
ಯಾವ ಹೆಸರು ಈಗ ಹೇಳ, ಯಾವ ಹೆಸರು?
ಕಿತ್ತೂರ ಚೆನ್ನಮ್ಮ ಕಿತ್ತದೆ ಬರುವಾಗ ಕಾಡ ಮಧ್ಯದಾಗ ಬೇಡಿ ಬರುವಾಗ ಹಡದ ತಮ್ಮ ಹಡದ ಕಸ್ತೂರಿ ಪಡದ ತಿಮ್ಮ.
ಹ್ಞೂ ಯಾರು ಇರೋದಿಲ್ಲ ಬೇ. ಇತ್ತಗೊಳ್ಳ.
ಕಿತ್ತೂರ ಚೆನ್ನಮ್ಮ ಕಿತ್ತದ ಬರುವಾಗ ಕಾಡ ಮಧ್ಯದಾಗ ಬೇಡಿ ಬರುವಾಗ ಹಡದ ಕಸ್ತೂರಿ ಪಡದ ತಿಮ್ಮಪ್ಪ ತಮ್ಮ ಗಿರಣ್ಣ ಕೈ ಎತ್ತಿ ಕೊಡುವಾಗ ಜರದ ಮಡಿ ಜರ್ಜರ್ದ ಬೀಳುವಾಗ ಬರ್ಮರ್ ಬಂದು ಬರ್ಮ ಅಂಟಾಕಿ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಏ ಕುಂದ್ರು ಇನ್ನ ಹಿಂಗೆ ನಿಂತು ಕೈ ಕೊಟ್ಟು
ಶಿವಾಯ ನಮಃ.
ಕುಂದ್ರು ಇಲ್ಲಿ, ಇಲ್ಲಿ ಬಾ.
ಶಿವಾಯ ನಮಃ.
ಹೊರಗಿದ್ರೆ ಬಾ, ಒಳಗೆ ಬಾ ನೀ. ನೀ ಒಳಗೆ ಬಾ, ನೀನು ಬಾ ನೀನು.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ. ಶಿವಾಯ ನಮಃ.
ಜೈ ಮಂಗಲಂ ಜೈ
ಪಾರ್ವತಿ ಶಿವರಮ. ನಮಃ.
ಶಿವಾಯ ನಮಃ.
ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಮಾಡ್ರಿ. ಶಿವಾಯ ನಮಃ ಓಂ. ಶಿವಾಯ ನಮಃ. ಶಿವಾಯ ನಮಃ ಓಂ. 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 ಏ, ಹೋಯ್ತದ ಅಲ್ಲಿ ಕುಂದ್ರು. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ.
ವ್ಯವಹಾರಿಕೆ
ಏ, ಇಪ್ಪತ್ತು ಕೊಡವರಿಗೆ ಒಟ್ಟು ಹಚ್ಕೊಳ್ಳಿ. ಕೊಡು. ಏ, ಚಂದ ಹಚ್ಕೊರಿ, ಇಪ್ಪತ್ತು ಹಚ್ಕೊರಿ. ವಿಡಿಯೋ ಮಾಡ್ತೀನಿ ಮತ್ತೆ.
ಎಡಿಗೆ ತುಪ್ಪ ಹಾಕಿರಲ್ಲ, ಹಾಕ. ಒಳಗೆ ಕ್ಯಾಣ ಐತ, ಕ್ಯಾಣ ಹಾಕ. ಕ್ಯಾಣ ಐತ ಕೇಳ.
ಹೇಳ್ರಿ ಮತ್ ನಾ ಮಾತ್ರ ಹಾಕಿ
ಕ್ಯಾನ್ ಕ್ಯಾನ್ ತರ ಹಾಕಿ, ಏನಾಗಲ್ಲ, ಹಾಕಿ ಹಾಕಿ ಮಾಡ್ಲಿಕ್ಕೆ. ಓಂ ಶ್ರೀ ಒಂದು ಅಡಿಕೆ ಬಟ್ಟ ಐತೆ ಇಲ್ಲ. ಅಲ್ಲಿ ಎಡೆ.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಮಹಾದೇವಿ. ಸನಾತನ ಮಾತಾಡಬೇಡ್ರಿ, ಎರಡು ನಿಮಿಷ ಮುಗಿಸ್ತೀನಿ. ಅವ್ರು ಹತ್ತು ನಿಮಿಷನ ಎರಡು ನಿಮಿಷ ಮುಗಿಸ್ತೀನಿ. ಸನಾತನ ಬೇಸಮ್ರಿ ನೀವು.
ಸನಾತನ.
ಸನಾತನ ಋಷಿ ಸಂತ ಮಹಾಂತ ಶಿವಯೋಗಿ ಬಸವಾದಿ ಪ್ರಮಥರಿಗೆ ನಮಸ್ಕರಿಸಿ, ಯಾವ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಲಕ್ಕನಾಯನಕೊಪ್ಪದ ಪೂರ್ಣಾನಂದ ಮಠದಲ್ಲಿ ಅವ್ಯಾಹತವಾಗಿ ಸಾಗಿ ಬಂದಂಥ ಗೌರಿ ಪೂಜೆ ಹಾಗೂ ತಾವೆಲ್ಲರೂ ರಾಮೇಶ್ವರ ಯಾತ್ರೆಯನ್ನು ಮಾಡಿ ಇಲ್ಲಿಗೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಆ ಗೌರಿ ಮಹಾತಾಯಿ ಹಾಗೂ ಎಲ್ಲ ಸಾಧು ಸಂತರು, ಶರಣರು, ಮಹಾತ್ಮರು ನಿಮ್ಗೆ ಆಶೀರ್ವಾದ ಸದಾ ಇರ್ತೈತಿ. ಯಾಕಂದ್ರೆ ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ಇದು ಈಗಿಂದಲ್ಲ, ಇದು ಪೂರ್ವಜರು ಮಹಾತ್ಮರಾದಂಥ ಅಪ್ಪಗಳು ಇದನ್ನು ಹಾಕಿಕೊಟ್ಟು ಬಂದಾರ. ಇದ್ರ ಪವಾಡಗಳನ್ನ ಪರಮ ಪೂಜ್ಯ ಕೃಷ್ಣ ಸ್ವಾಮೀಜಿಯವರು ಇವರು ಹೇಳ್ಯಾರ. ಅದಕ್ಕೆ ಈ ಮಠದ ಪೀಠಾಧಿಕಾರಿಗಳಾದ ಪರಮ ಪೂಜ್ಯ ಕೃಷ್ಣ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಹಾಗೂ ಮಾತೆಯರಿಗೆ ನಮಸ್ಕರಿಸಿ ಹಾಗೂ ಮಹಾರಾಜರಿಗೂ ಸಂತರಿಗೂ ಊರ ಹಿರಿಯರಿಗೂ ಎಲ್ಲ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಅನಂತ ಅನಂತ ಶ್ರೇಷ್ಠಾಂಗ ನಮಸ್ಕಾರಗಳು. ಬಂಧುಗಳೇ, ಈ ಗೌರಿ ವ್ರತದ ಬಗ್ಗೆ ಸ್ವಲ್ಪ ಅಪ್ಪಗಳು ಹೇಳಂದ್ರೆ ಎರಡು ಮಾತನ್ನ ಮುಗಿಸ್ತೇನೆ. ಏನಪ್ಪ ಅಂದ್ರೆ, ಪೂರ್ವದಲ್ಲಿ ಅಂದ್ರೆ ಮಹಾಭಾರತದಲ್ಲಿ ಪಂಚಪಾಂಡವರು ಕೌರವರಿದ್ದರು. ಪಂಚಪಾಂಡವರು ವನವಾಸದಲ್ಲಿದ್ದರು, ಕೌರವರು ರಾಜ್ಯ ದರ್ಬಾರ ಮಾಡ್ತಾಯಿದ್ರು. ಆಗ ಗಾಂಧಾರಿ ಏನು ಹೇಳ್ತಾಳ ಮಕ್ಕಳಿಗೆ, ಇಲ್ಲ ನಾ ಗೌರಿ ಪೂಜೆ ಮಾಡ್ತೀನಿ, ನೀವು ಅದಕ್ಕೆ ಸಹಾಯ ಮಾಡಿರಿ. ಮತ್ತು ರಾಜರಿದ್ರು ಅವರು, ಸ ಕೈಯಾಗ ಸಾಕಷ್ಟು ಸಂಪತ್ತಿತ್ತು. ಯಾಕಲ್ಲ ಅಂತ ತಿಳ್ಕೊಂಡು ಅವ್ರು ಏನು ಮಾಡಿದರು, ಒಂದು ಕಂಚಿನ ಒಂದು ಮಹಾ ಬಂಗಾರದ ಆಣಿ ಮಾಡಿ ಗೌರಿ ಮಾಡಿ ಪೂಜೆ ಮಾಡ್ತಾರೆ. ದೊಡ್ಡ ಪೂಜೆ, ಎಲ್ಲ ಸಕಲ ಸಾಧು ಸಂತರಿಗೆ ಅವರಿಗೆ ಇವರಿಗೆ ಭಿನ್ನಾಯ ಕೊಟ್ಟರು. ಏಳು ದಿನ ಪರ್ಯಂತರವಾಗಿ ವೈಭವದಿಂದ ನಡೀತು. ಎಲ್ಲ ಋಷಿಮುನಿಗಳು ಬಂದಿದ್ದರು, ವೈಭವ ಎಲ್ಲ ಮಾಡಿದರು. ಮತ್ತು ಭಿನ್ನ ಅವಾಗ ಕರಿಬೇಕಲ್ಲ ಪೂಜೆಗೆ. ಈಗ ಅಪ್ಪಗಳು ಹೋಗಿ ಹೋಗಿ ಕರೆದು ಬಂದಾರ, ಎಷ್ಟು ಮಂದಿ ಬಂದಾರ ನಂಗೆ ಗೊತ್ತಿಲ್ಲ, ಈ ಊರನ್ನವ್ರು ಕಾಣವಲ್ಲ ನನಗೆ, ಬೇರೆ ಊರನ್ನವ್ರ ಕಾಣ್ತಾರ. ಕರೆದು ಬಂದರೂ ಬರ್ತಿದ್ದಿಲ್ಲ ಅಂದ್ರೆ ಅವರು ಅವರು ಕರೆದಿದ್ರು. ಅವಾಗ ಭಾಳ ಮಂದಿ ಕುಡಿತು. ಆಮೇಲೆ ಕುಂತಾದೇವಿ ಇದ್ಲು, ಮತ್ತು ಇವರು ಅಕ್ಕ ತಂಗಿ ಅಲ್ಲ, ಗಾಂಧಾರಿ ಕುಂತ ಕುಂತಾದೇವಿ ಇದ್ಲು. ನಮ್ಮ ಅಕ್ಕ ನಾನು ಕರಿತಾಳೆ ಅಂತೇಳಿ ಕುಂತಾದೇವಿನೂ ಸುಮ್ಮನೆ ಕುಂತಿದ್ಲು. ಮತ್ತು ಅವ್ರು ತಮ್ಮ ದರ್ಬಾರ್ ತೋರಿಸ್ಬೇಕಲ್ಲ, ನೋಡ ಹೂ ಹೂ ಬಿತ್ತು ನೋಡ ದೇವಿ ಆಶೀರ್ವಾದ ಆತು ನಿಮ್ಗೆಲ್ಲರಿಗೂ. ಆಗ ನೋಡಿಲೆ ಹೂ ಬಿತ್ತು ಬಲಕ. ಆಮೇಲೆ ಕುಂತಾದೇವಿ ಅಂದ್ಲು, ಬರ್ತಾಳೆ ನಮ್ಮ ಅಕ್ಕ ಅಂತೇಳಿ ಎಲ್ಲರೂ ಬಂದು ಪೂಜೆ ಮಾಡಿದ್ರು. ಈಕೆ ಕರ್ಲೇ ಇಲ್ಲ ಅಕ್ಕನ್ನ, ಅಂದ್ ನಾ ಯಾಕೆ ಕರ್ಲಿಕ್ಕೆ ಹೊಟ್ಟೆ ಕಿಚ್ಚು. ಅವಾಗ ಈಕೆ ಚಿಂತೆ ಆತು, ನಮ್ಮ ಅಕ್ಕ ಕರಿಲಿಲ್ಲ ಏನು ಮಾಡ್ಬೇಕು ಅಂತೇಳಿ ದುಃಖ ತಪ್ಪಾಗಿ ಕುಂತಿದ್ಲು. ಆಗ ಎಲ್ಲರೂ ಅಣ್ಣ ತಮ್ಮರು ಕುಳಿತರು ಪಂಚ ಪಾಂಡವರು, ಯಾಕೆ ಹಿಂಗೆ ಯಾಕೆ ಕುಂತೀಯವ್ವ ಅಂತ. ಇಲ್ಲ, ಕಜಿಗೌರಿ ವ್ರತ ಇತ್ತು, ಪೂಜೆಗೆ ಕರೀಲಿಲ್ಲ ನಮ್ಮ ಅಕ್ಕ, ಮತ್ತು ಅವರೆಲ್ಲ ದೊಡ್ಡ ಅವರೆಲ್ಲ ರಾಜಕೀಯ ಎಲ್ಲ ಮಾಡಿದ್ರು, ನಮ್ಮ ಕಡೆ ಏನೈತಿ, ನಾವು ವನವಾಸದಲ್ಲಿ ನಮ್ಮ ಕಡೆ ಏನೈತಿ, ಯಾಕೆ ಚಿಂತೆ ಮಾಡ್ತೀಯಮ್ಮ, ಅವರು ಅದು ಅವ್ ಜೀವ ಇಲ್ಲದ ಕಂಚಿನ ಪುತ್ರಿ ಮಾಡಿ ಅಲ್ಲಿ ಗ- ಗೌರಿ ಪೂಜೆ ಮಾಡ್ಯಾರ. ನಾನು ಜೀವ ಇದ್ದಿದ್ದು ಅಣ್ಣ ಹತ್ರ ಮಾಡ್ತೀನಿ ಐರಾವತ ಇಂದ್ರಲೋಕಕ್ಕೆ ಹೋಗಿ ನಾವು ಪೂಜೆ ಮಾಡೋಣ ಅಂತಂದು. ಯಾರು? ಅರ್ಜುನ. ಎಲ್ಲ ಅಣ್ಣ ತಮ್ಮರು ಒಕ್ಕಟ್ಟಾಗಿ ಹೆಂಗೆ ಮಾಡೋದು ಅಲ್ರಿ? ಗೌ ಗಜಗೌರತಿ ಮಾಡ್ಬೇಕಂದ್ರೆ ಎಲ್ಲಾನು ಕರೆಸ್ಬೇಕಲ್ಲ. ಮತ್ತು ಅವರಿಗೆ ಶ್ರೀಕೃಷ್ಣ ಪರಮಾತ್ಮನ ಆಶ್ರಯ ಇತ್ತು. ಆಗ ಏನು ಮಾಡಿಬಿಟ್ಟ ಅಂದ್ರೆ ಅರ್ಜುನ ಇಂದ್ರಲೋಕಕ್ಕೆ ಬಾಣ ಹೂಡಿ ಪಾಟಣಿಕೆ ಮಾಡಿದ. ಮಾಡಿ ಐರಾವತ ಥರ ಇತ್ತಾಗ ಇವ ಪೂಜೆ ವೈಭವ ನಡೀತು. ಸಾಕ್ಷಾತ್ ಜೀವಂತ ಐರಾವತ. ಇವ ಹೋದ, ಭೀಮ ಹೋದ ಹೋದ ಹೋದ, ಇವ ನಿಚ್ಚಣಿಕೆ ಮಾಡಿ.